ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೈವವಿಶ್ವಾಸಿ ಮಕ್ಕಳೇ, ಎಷ್ಟು ಜನರು ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ನೋಡ್ತಾ ಇದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತಾ ಇದ್ದೇನೆ ಪ್ರಿಯರೇ. ಈ ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ರೂತಳು ನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನ. ಎಫ್ರಾತದಲ್ಲಿ ಸತ್ ಸತ್ಕಾರ್ಯವನ್ನು ಮಾಡು, ಬೆತ್ಲೆಹೇಮಿನಲ್ಲಿ ಘನವಂತನಾಗು. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವ್ರಿ ಮುಂಜಾನೆ ಸಮಯ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರೆ ಪ್ರಿಯರೇ. ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಈ ರೀತಿಯಾಗಿ ದೇವರು ನಮ್ಮನ್ನು ಆಶೀರ್ವದಿಸ್ತಾ ಇದ್ರೆ ಪ್ರಿಯರೇ. ರೂತಳ ಜೀವಿತ ಒಂದು ಶಾಪಗ್ರಸ್ತ ಜೀವಿತವಾಗಿತ್ತು ಪ್ರಿಯರೇ. ಆದ್ರೆ ನವಮಿಯು ಮೋಯಾಬ್ ದೇಶದಿಂದ ಬಂದು ಅವಳು ಎಲ್ಲವನ್ನು ಕಳ್ಕೊಂಡ ಕಳ್ಕೊಂಡು ಒಂದು ಅಂತ ಒಂದು ಪರಿಸ್ಥಿತಿಯಲ್ಲಿ ಜೀವಿಸ್ತಾ ಇದ್ರು ಪ್ರಿಯರೇ. ಪ್ರಿಯರೇ, ಎಲ್ಲವನ್ನು ಕಳ್ಕೊಂಡಂತ ಸ್ಥಿತಿಯಲ್ಲಿ, ಶಾಪಗ್ರಸ್ತ ಎಂತ ಸ್ಥಿತಿಯಲ್ಲಿ ಅವರ ಜೀವಿತದಲ್ಲಿ ದೇವರು ಒಂದು ಆಶೀರ್ವಾದವನ್ನು ಮಾಡಿದರೆ ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಪ್ರಿಯರೇ, ಭೋಜನ ಭೋಜನನು ಒಂದು ದೇವರು ಆಶೀರ್ವದಿಸಿದ್ರೆ ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಪ್ರಿಯರೇ, ಭೋಜನ ಕುಟುಂಬದಲ್ಲಿ ದೇವರು ಒಂದು ಆಶೀರ್ವಾದ, ಒಂದು ಬದಲಾವಣೆ, ಅಂದ್ರೆ ಒಬ್ಬ ವ್ಯಕ್ತಿಯ ಮೂಲಕವಾಗಿ ದೇವರು ತನ್ನ ಕುಟುಂಬವನ್ನು ಯಾವ ರೀತಿಯಾಗಿ ಆಶೀರ್ವದಿಸ್ತಾ ಇದ್ದಾರೆ ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಪ್ರಿಯರೇ, ನಮ್ಮ ನಿಮ್ಮ ಜೀವಿತದಲ್ಲಿ ನಾವು ಇಷ್ಟು ದಿನಮಾನಗಳೆಲ್ಲ ಏನೇನು ಕಳ್ಕೊಂಡಿದ್ದೇವೋ, ಯಾವ ವಿಷಯ ನಾವು ಶಾಪಗ್ರಸ್ತರಾಗಿದ್ದೇವೋ, ಆದ್ರೆ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮನ್ನು ನಿಮ್ಮನ್ನು ದೇವರು ಒಂದು ದೊಡ್ಡ ಸ್ಥಾನದಲ್ಲಿ ದೇವರು ನಮ್ಮನ್ನು ಹೆಚ್ಚಿಸ್ಲಿಕ್ಕೆ ದೇವರು ಇಷ್ಟಪಡ್ತಾ ಇದ್ದಾರೆ ಪ್ರಿಯರೇ. ನವಮಿಯ ಜೀವಿತವು ಯಾವ ರೀತಿಯಾಗಿ ಎಲ್ಲವನ್ನು ಕಳ್ಕೊಂಡಂತ ಪರಿಸ್ಥಿತಿಯಲ್ಲಿ ಭೋಜನ ಮೂಲಕವಾಗಿ ದೇವರು ಯಾವ ರೀತಿಯಾಗಿ ಆಶೀರ್ವದಿಸಿದ್ರು, ಅವರ ಮೂಲಕವಾಗಿ ಯಾವ ರೀತಿಯಾಗಿ ದೇವರು ಅವರ ಜೀವಿತದಲ್ಲಿ ಒಂದು ಸಂತೋಷ, ಒಂದು ಒಂದು ಆಶೀರ್ವಾದ ಬಾಗಿಲುಗಳು ತೆರಲ್ಪಟ್ಟಿದ್ರು. ಮುಂಜಾನೆ ಸಮಯ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ಒಂದು ದೇವರು ಒಂದು ಆಶೀರ್ವಾದ ಬಾಗಿಲು ತೆರಲ್ಪಡ್ತಾ ಇದ್ದಾರೆ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಮಗೆ ಮಾಡುವಂತ ಪ್ರತಿಯೊಂದು ಕೆಲಸಗಳಲ್ಲಿ, ಕಾರ್ಯಗಳಲ್ಲಿ, ನಾವೇನೇ ಯಾವ ವಿಷಯದಲ್ಲಿ ನಾವು ಕಳ್ಕೊಂಡಿದಂತ ಸ್ಥಿತಿಯಲ್ಲಿ ಎಲ್ಲವನ್ನು ನಾವು ಬಿಟ್ಟೋಗಿದ್ದ ಪರಿಸ್ಥಿತಿ ದುಃಖಿತರಾಗಿ ಜೀವಿಸ್ತಿರ್ಬೋದು ಪ್ರಿಯರೇ. ಆದ್ರೆ ಮುಂಜಾನೆ ಸಮಯ ನವಮಿಯ ಜೀವಿತ ಯಾವ ರೀತಿಯಾಗಿ ದೇವರು ರಕ್ಷಿಸಿ ಕಾಪಾಡಿ ಆಶೀರ್ವದಿಸಿದ್ರು, ಅದೇ ರೀತಿಯಾಗಿ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಒಂದು ದೊಡ್ಡ ಆಶೀರ್ವಾದ ಮಾಡಿ ದೇವರು ನಮ್ಮ ಜೀವಿತದಲ್ಲಿ ಒಂದು ಸಂತೋಷ ಮಾರ್ಪಡಿಸಿ ದೇವರು ನಮ್ಮ ಕುಟುಂಬವನ್ನು ದೇವರು ಹೆಚ್ಚಿಸ್ತಾ ಇದ್ದಾರೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಯಾವ ವಿಷಯದಲ್ಲಿ ದುಃಖಿತರಾಗಿದ್ರು, ಬಲಂತ ಸ್ಥಿತಿಯಲ್ಲಿ, ಎಲ್ಲವನ್ನು ಕಳ್ಕೊಂಡ ಸ್ಥಿತಿಯಲ್ಲಿ, ಏನ್ ಮಾಡ್ಬೇಕೆಂಬ ಕಾಣದಂತ ಪರಿಸ್ಥಿತಿಯಲ್ಲಿ ಎಷ್ಟು ಜನರು ಚಿಂತಿಸ್ತಾ ಇದ್ರು ಪ್ರಿಯರೇ, ಭಯ ಪಡಬೇಡ್ರಿ. ಯಾಕಂದ್ರೆ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮನ್ನು ನಮ್ಮ ಕುಟುಂಬವನ್ನು ದೇವರು ಆಶೀರ್ವದಿಸ್ತಾನೆ ಎಂಬುದಾಗಿ ದೇವರು ಮಾತು ಕೊಡ್ತಾ ಇದ್ದಾರೆ ಪ್ರಿಯರೇ. ಈ ವಾಗ್ದಾನವನ್ನು ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಡ್ರಿ. ನಿಜವಾಗ್ಲೂ ದೇವರು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮ ನಮ್ಮ ಜೀವಿತದಲ್ಲಿ ಆತನು ನೆರವೇರಿಸುವಂತ ದೇವರಾಗಿದ್ದಾರೆ ಎಂಬುದಾಗಿ ದೇವರು ಮುಂಜಾನೆ ಸಮಯದಲ್ಲಿ ವಾಗ್ದಾನ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶೀರ್ವದಿಸಿ ಬಲಪಡಿಸಿ ಸಕಲ ಸಮೃದ್ಧಿ ಜೀವನದಿಂದ ದೇವರು ನಡೆಸುವಂತರಾಗಿದ್ದಾರೆ ಪ್ರಿಯೆ. ಆಮೇನ್. ಎಲ್ಲರ ಕಣ್ಗಳು ಮುಚ್ಕೊಳ್ಳಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೆಶಾಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ನೋಡ್ತಿದ್ರಪ್ಪ, ವಾಗ್ದಾನ ಅವರ ಜೀವಿತದಲ್ಲಿ ಅಪ್ಪ ನೀವು ನೆರವೇರಿಸುವಂತ ದೇವರು ಅಪ್ಪ. ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ತಾರೆ ಪ್ರಭಾ. ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಈ ವಾಗ್ದಾನ ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ಅಪ್ಪ ನೀನ್ ಮಾರ್ಪಡಿಸುವಂತ ದೇವರು ತಂದೆ ದೇವರು. ಎಷ್ಟು ಜನರು ಕಷ್ಟ ಜೀವನದವ್ರಿಗೆ, ಎಷ್ಟು ಜನರು ಯಾವ ವಿಷಯದಲ್ಲಿ ಎಲ್ಲವನ್ನು ಕಳ್ಕೊಂಡಂತ ಪರಿಸ್ಥಿತಿಲಿ, ಅವಮಾನ ಹೊಂದಂತ ಸ್ಥಿತಿಲಿ, ಏನಿಲ್ಲ ನಮ್ಮ ಜೀವಿತದಲ್ಲಿ ಅಂತ ಹೇಳಿ ಯಾವ ವಿಷಯದಲ್ಲಿ ದುಃಖಿತರಾಗಿದ್ರ ಪ್ರಭಾ. ಆದ್ರೆ ಮುಂಜಾನೆ ಸಮಯದಲ್ಲಿ ನೀವು ವಾಗ್ದಾನ ಮುಖಾಂತರವಾಗಿ ಮಾತಾಡಿರಪ್ಪ. ನವಮಿ ಯಾವ ರೀತಿಯಾಗಿ ಎಲ್ಲವನ್ನು ಕಳ್ಕೊಂಡು ಬಂದಂತ ಪರಿಸ್ಥಿತಿಲಿ ಒಬ್ಬ ಭೋಜನ ಮೂಲಕವಾಗಿ ತಂದೆ ನೀನು ಆಶೀರ್ವದಿಸಿದಂತ ದೇವ್ರು, ಅವ್ರ ಅವ್ರ ಕುಟುಂಬನ ಹೆಚ್ಚಿಸಿದಂತ ದೇವ್ರಪ್ಪ. ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ನೋಡ್ತಿದ್ರು, ಇನ್ನೆಷ್ಟು ಜನ ನೋಡುವಂತರಾಗಿದ್ರು ಪ್ರಭಾ. ಪ್ರತಿಯೊಬ್ಬ ಕುಟುಂಬನ ಆಶೀರ್ವಾದ ಮಾಡ್ರಿ. ಅವ್ರ ಜೀವಿತದಲ್ಲಿದ್ದಂತ ಎಲ್ಲವನ್ನು ಭಯ, ಚಿಂತೆ, ಅವಮಾನ ಸ್ಥಿತಿಗಳೆಲ್ಲ ಪ್ರಭ ಬಿಡುಗಡೆ ಮಾಡಿ ಅದ್ಭುತ ರೀತಿಯಾಗಿ ಪ್ರಭ ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಅವ್ರ ಜೀವಿತದಲ್ಲಿ ಆಶೀರ್ವದಿಸಿ ಬಲಪಡಿಸಿ ಅವ್ರು ಮಾಡುವ ಎಲ್ಲಾ ಕೆಲಸ ಕಾರ್ಯ ತಂದೆ ಘನಪಡಿಸಪ್ಪ. ಅವ್ರ ಜೀವಿತ ಉನ್ನತ ಸ್ಥಳದಲ್ಲಿ ಇಟ್ಟು ಇಡು ಪ್ರಭಾ. ಅವ್ರ ಇಷ್ಟು ದಿನಮಾನ ನೋಡಿರಂತಹ ದುಃಖವು, ಕಣ್ಣೀರು, ಭಯವು ಯಾವ್ದು ಅವ್ರ ಜೀವಿತದಲ್ಲಿ ಇರ್ಲಕ್ ಸಾಧ್ಯ ಇಲ್ಲ ಪ್ರಭಾ. ಈ ಮುಂಜಾನೆ ಸಮಯದಲ್ಲಿ ನೀವು ವಾಗ್ದಾನ ಮಾಡಿದಂತ ದೇವ್ರ ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸಿ ನಡೆಸುವಂತ ದೇವರಪ್ಪ. ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ನೀವೇ ಆಶೀರ್ವದಿಸ್ಬೇಕಂತ ಹೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ. ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಸಂತೋಷವುಳ್ಳವರಾಗಿದ್ರು ಪ್ರಿಯರೇ. ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ. ಮತ್ತು ಫಸ್ಟ್ ಟೈಮ್ ಯಾರಾದ್ರೂ ಚಾನಲ್ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ದೇವರು ಮುಂಜಾನೆ ಸಮಯದಲ್ಲಿ ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ದೇವರನ್ನು ಹೆಚ್ಚಾದ ರೀತಿಯಲ್ಲಿ ದೇವರು ನಿಮ್ಮನ್ನು ಘನಪಡಿಸಿ ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ನಡೆಸುವಂತ ದೇವರು ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.